ಎಲ್ರಿಗೂ ನಮಸ್ಕಾರ. ಒಂದು ಅಭೂತಪೂರ್ವವಾದಂಥ, ಇತಿಹಾಸ ಪುಟದಲ್ಲೇ ಬರೆದಿರ್ತಕ್ಕಂಥ ಒಂದು ಒಳ್ಳೆ ಶಿಬಿರ ಅಂತ ಕೇಳಿದ್ರೆ, ಇಡೀ ರಾಯ ದೇಶದಲ್ಲಿ ಶಿಬಿರ ಅಂತ ಕೇಳಿದ್ರೆ ಅದು ರಕ್ತದಾನ ಶಿಬಿರ. ಅದು ಜೀವಧಾರೆ ಟ್ರಸ್ಟ್ ವತಿಯಿಂದ ನಡೀತಾ ಇದೆ. ಇದರ ಸಾರಥ್ಯವನ್ನು ಆತ್ಮೀಯರು ಗೆಳೆಯರು ಆದಂಥ ನಟರಾಜ್ ಅವರು ಕೂಡ ಇದರ ಆ, ಉಸ್ತುವಾರಿ ಮತ್ತು ಸಾರಥ್ಯವನ್ನು ವಹಿಸ್ಕೊಂಡಿದ್ದಾರೆ. ಟ್ವೆಂಟಿ ಫೋರ್ ಅವರ್ಸ್ ಕೂಡ ಇದು ನಡೀತಾರೆ. ನಾಳೆ ಎಂಟು ಗಂಟೆ ನಡೀತಾರೆ. ನೋಡಿ, ಈಗ ನಿಮ್ಮ ಹತ್ರ ಇವಾಗ ದ್ವ- ರಕ್ತವನ್ನು ಡೊನೇಟ್ ಮಾಡ್ತಾ ಇರ್ತಕ್ಕಂಥವ್ರು ಈ ನಾಡು ಕಂಡ ಶ್ರೇಷ್ಠ ಹಾಗೂ ಆ, ಗಿಚ್ಚಿಗಿಲಿಗಿಲಿಯ ಹಾಸ್ಯ ನಟರೆಂದೇ ಪ್ರಖ್ಯಾತರಾಗಿರ್ತಕ್ಕಂಥ, ನಮ್ಮ ಜಿಲ್ಲೆಯವರಾದಂಥ, ಆತ್ಮೀಯರು ಆದಂಥ ಚಂದ್ರಪ್ರಭಾರ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಅವರು ರಕ್ತವನ್ನು ಆಕಸ್ಮಿಕವಾಗಿ ಬಂದು ರಕ್ತವನ್ನು ದಾನ ಮಾಡ್ತಾರೆ. ಕಾರಣ ಏನಪ್ಪಾ ಅಂದ್ರೆ, ರಕ್ತದಾನ ಒಂದು ಶ್ರೇಷ್ಠ ದಾನ, ಹಾಗೆ ನೇತ್ರದಾನ ಕೂಡ ಒಂದು ಶ್ರೇಷ್ಠ ದಾನ ಅನ್ನೋ ಹಿನ್ನೆಲೆ ಒಳಗಡೆ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಒಂದು ಭಾಗಿಯಾಗಿದ್ದಾರೆ. ಅವ್ರಿಗೆ ಜೀವಧಾರೆ ಟ್ರಸ್ಟು ಮತ್ತು ಸುಭಾಷ್ ಚಂದ್ರ ಬೋಸ್ ಅವರ ಜಯಂತಿ ಅಂಗವಾಗಿ ಮತ್ತೆ ನಮ್ಮೆಲ್ಲರ ಪರವಾಗಿ ಅವರು ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ. ಹಾಗೇನೆ ನಾಳೆ ಎಂಟು ಗಂಟೆವರೆಗೂ ಕೂಡ ಇದೊಂದು ಕಾರ್ಯಕ್ರಮ ನಡೀತಾ ಇರೋದ್ರಿಂದಾಗಿ ತಾವೆಲ್ಲರೂ ಕೂಡ ಬಂದು ಆ, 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 ತಾವೆಲ್ಲರೂ ಕೂಡ ಬಂದು ಈ ಒಂದು ರಕ್ತದಾನ ಶಿಬಿರದಲ್ಲಿ ಭಾಗಿಯಾಗಿ ತಾವು ಕೂಡ ತಮ್ಮ ರಕ್ತವನ್ನು ಡೊನೇಟ್ ಮಾಡ್ರಿ. ಹಾಗೇನೆ ಮೊಬೈಲ್ ವರ್ಲ್ಡ್ ರೆಕಾರ್ಡ್ ವ್ಯವಸ್ಥೆಗೆ ಕೂಡ ಇದು ಆಲ್ರೆಡಿ ಇದು ಪಟ್ಟಿಯಲ್ಲಿ ಸೇರ್ಪಡೆ ಆಗುವ ನಿರೀಕ್ಷೆಯಲ್ಲಿದೆ. ಇದೊಂದು ಅಭೂತಪೂರ್ವವಾದ ಕಾರ್ಯಕ್ರಮ ಮತ್ತೆ ಇಂಥ ಒಂದು ಸೇವೆಯಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಹಾಗೇನೆ ನಮ್ಮ ಎಂ ಎನ್ ಸರ್ ಇದ್ದಾರೆ, ಜೊತೆಗೆ ನಮ್ಮ ಆತ್ಮೀಯರ ಅಮಿತ್ ಅಮಿತ್ ಸರ್ ಕೂಡ ಇದ್ದಾರೆ, ಎಲ್ಲ ಆತ್ಮೀಯ ಗೆಳೆಯರು ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಹೃತ್ಪೂರ್ವಕ ಧನ್ಯವಾದ ತಿಳಿಸ್ತೇನೆ. ನೀವು ಬನ್ನಿ, ನಿಮ್ಮವರು ಕರ್ತನೆ. ಎಂಟು ಗಂಟೆವರೆಗೂ ಕೂಡ ತಾವು ಬಂದು ರಕ್ತದಾನವನ್ನ ಮಾಡ್ಬೋದು. ಇದೊಂದು ಶ್ರೇಷ್ಠ ದಾನ. ನಮಸ್ಕಾರ.